Good morning. S, ಇವತ್ತು ಡೇ 1. ಬೆಳಗ್ಗೆ ಎದ್ದು ಬಾಗಿಲೆಲ್ಲ ಒರ್ಸೋಣ ಅಂತ ಹೇಳಿ ಹೋದೆ. ಹಿಂದೆ ತಿರುಗಿ ನಮ್ಮಮ್ಮ ನೋಡಿದೆ. ನಮ್ಮಮ್ಮ ನೋಡಿದ್ರೆ ಫೋನಲ್ಲಿ ಇನ್ಸ್ಟಾಗ್ರಾಮ್ ನೋಡ್ಕೊಂಡು ಕೂತಿದೆ. ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ. ನಮ್ಮಮ್ಮ ಫುಲ್ ಸೋಂಬೇರಿ, ಅದಕ್ಕೆ ನಾನು ಎದ್ದು ಕೆಲಸ ಮಾಡಬೇಕಾಗಿದೆ. ನಾನು ಎದ್ದು ಬಾಗಿಲೆಲ್ಲ ಒರೆಸಿ ಫುಲ್ ಧೂಳಾಗಿದೆ ಅಂತೇಳಿ ಸಿಕ್ಕಾಪಟ್ಟೆ ಕಷ್ಟಪಟ್ಟು ಒರೆಸ್ದೆ. ಬಾಗಿಲಾದ್ಮೇಲೆ ಇನ್ನು ಅಲ್ಲೇ ಪಕ್ಕದಲ್ಲಿ ಮೆಟ್ಲು ಕಾಣಿಸ್ತು. ಸರಿ, ಒಂಚೂರು ಕಷ್ಟಪಟ್ಟು ಅದನ್ನು ಒರೆಸ್ಬಿಡೋಣ, ಹೆಂಗೂ ಕೆಲಸ ಮಾಡ್ತಿದ್ದೆ ಅಂತೇಳಿ ಒಂದು ಮೆಟ್ಲು ಕಷ್ಟಪಟ್ಟು ಹತ್ತಿ ಅಲ್ಲಿರೋ ಒಂಚೂರು ಡಸ್ಟ್ ಕೂಡ ಧೂಳಾಗಿದ್ದ ಮೆಟ್ಲುಗಳನ್ನೆಲ್ಲ ಒರೆಸ್ದೆ. ಈ ನಮ್ಮಮ್ಮ ನೋಡು ಹೆಂಗೆ ಕೂತಿದೆ ವಿಡಿಯೋ ಮಾಡಿಕೊಂಡು, ನನಗೆ ಹೆಲ್ಪ್ ಮಾಡೋಣ ಅನ್ನಲ್ಲ. ಅಮ್ಮ ತಾಯಿ ತುಳಸಿದೇವಿ, ನಮ್ಮಮ್ಮಂಗೆ ಒಳ್ಳೆ ಬುದ್ಧಿ ಕೊಡಮ್ಮ. ನೋಡು, ನಿನ್ಗೂ ಎಲ್ಲ ಧೂಳು ಮಾಡಿಕ್ಕಿದೆ ನಮ್ಮಮ್ಮ, ನೀಟಾಗಿ ನೋಡ್ಕೊಳೋದಿಲ್ಲ ಅನ್ನತ್ತೆ ನಿನ್ನನ್ನು. ಅಯ್ಯೋ ಅಯ್ಯೋ ಲೋಡಸ ಅಲೋವೆರಾ, ನೀನು ಬೇಜಾರು ಮಾಡ್ಕೊಬೇಡ ಸುಮ್ಮನೆ, ನಿನ್ನೂ ಒರೆಸ್ತೀನಿ ನಾನು. ಹಾಂ, ನಾನಿದ್ದೀನಿ. Diya here, why you fear? ಎಷ್ಟು ಕೆಲಸ ಮಾಡ್ಬೇಕು ನಾನು? ಈ ಪಕ್ಕದ ಮನೆ ಆಂಟಿ ಹೋಗೇ ಇಲ್ವಲ್ಲ, ಏನು ಮಾಡ್ತಿದ್ದಾರೆ ನೋಡ್ಕೊಂಬರೋಣ ತಡಿ. ಏನು ಮಾಡ್ತಿದ್ದಾರೆ? ಅಯ್ಯೋ, ಅವ್ರು ಇನ್ನೂ ಎದ್ದೇ ಇಲ್ಲ. ಇಲ್ಲೇನೋ ಧೂಳು ಕಾಣಿಸ್ತಿದೆಯಲ್ಲ, ಏನಿದೆ ಏನಿದು? ಏನಪ್ಪ ಇದು ಹಿಂಗಿದೆಯಲ್ಲ, ತಡಿ ತಗೊಳಕ್ ಟ್ರೈ ಮಾಡೋಣ. ಅಮ್ಮ, ಎಷ್ಟೇ ಕಷ್ಟಪಟ್ಟರು ಬರ್ತಾ ಇಲ್ವಲ್ಲ. ಅಯ್ಯೋ, ಅದು ಬರ್ತಾ ಇಲ್ಲ ಅಮ್ಮ. ತಂದೆ ನಮ್ಮಪ್ಪ ದೃಷ್ಟಿ ಗಣೇಶ, ಯಾರ ಕೆಟ್ಟ ದೃಷ್ಟಿನೂ ಬೀಳ್ದಿರೋ ಥರ ಕಾಪಾಡಪ್ಪ. ಅಯ್ಯೋ, ಧೂಳು ಒರೆಸಿ ಒರೆಸಿ ಇರೋಬ್ರ ಧೂಳೆಲ್ಲ ನನ್ನ ಮೇಲೆ ಕುತ್ಕೊಂಡ್ಬಿಟ್ಟಿದೆ. ನನ್ನ ಮಗಂದು ಯಾವ ಜೀವನ ಇದು ಆಗತ್ತಾಗಿ. ಅಯ್ಯೋ, ಈ ಖರ್ಚು ಬೇರೆ ಬಿದ್ದೋಯ್ತು. ನೀಟಾಗಿ ಮರ್ಚಿ ಒಳಕಿಡೋಣ, ಮತ್ತೆ ನಾಳೆ ಬೇಕಾಗುತ್ತೆ ಒರ್ಸೋಕ್ಕೆ. ಏನು ಮಾಡೋದು, ನಮ್ಮದು ಒಂದು ಜೀವನ. ಇನ್ನು ನನ್ನಂಥ ಮಕ್ಕಳು ಚೆನ್ನಾಗಿ ಆಟ ಆಡ್ಕೊಂಡಿರ್ತಾರೆ. ನಾನು ನೋಡಿದ್ರೆ ಎದ್ದು ಇಷ್ಟೆಲ್ಲ ಕೆಲಸ ಮಾಡ್ತಾ ಇದ್ದೀನಿ. ಈ ನಮ್ಮ ಅಮ್ಮನಿಂದ ಎಲ್ಲ ನಮ್ಮದು ಒಂದು ಜೀವನ, ಯಾರಿಗೆ ಹೇಳೋಣ? ಸರಿ, ಏನು ಮಾಡೋಕ್ಕಾಗುತ್ತೆ? ಯೋಗಿ ಪಡೆದು ಯೋಗಿಗೆ, ಜೋಗಿ ಪಡೆದು ಜೋಗಿಗೆ, ದಿಯ ಪಡೆದು ದಿಯಂಗೆ. ಅಮ್ಮ ತಾಯಿ ತುಳಸಿದೇವಿ ಕಾಪಾಡಮ್ಮ, ಈ ನಮ್ಮ ಅಮ್ಮಂಗೆ ಒಳ್ಳೆ ಬುದ್ಧಿ ಕೊಡಮ್ಮ. ಅಯ್ಯೋ, ನಾನು ಬುಟ್ಟಿ ಇಟ್ಕೊಳ್ಳಿವಲ್ಲ, ಫಸ್ಟು ಬುಟ್ಟಿ ಇಟ್ಕೊಳ್ಳೋಣ. ಅಮ್ಮ ತಾಯಿ ತುಳಸಿದೇವಿ ಕಾಪಾಡಮ್ಮ. ಅಯ್ಯ, ನಮ್ಮ ಅಮ್ಮಂಗೆ ಇಟ್ಲಿಲ್ವಲ್ಲ, ತಡಿ ತಡಿ, ನಮ್ಮ ಅಮ್ಮಂಗೂ ಇಡೋಣ. ಫಸ್ಟು ನಮ್ಮ ಅಮ್ಮಂಗೆ ಒಳ್ಳೆ ಬುದ್ಧಿ ಬರಬೇಕು. ಈ ಕೆಲಸ ಎಲ್ಲ ನಮ್ಮಮ್ಮ ಮಾಡೋಂಗ್ ಮಾಡಮ್ಮ ದಿನ ಎದ್ದು. ಹಾಂ, ಬಂದೆ ತಡಿ ಅಮ್ಮ, ಈ ಕಡೆ ತಿರ್ಗಮ್ಮ, ನಿನಗೆ ಇಡ್ತೀನಿ ಕುಂಕುಮ. ಆ ಆ ಅಂಟತಾ? ಎಸ್, ಅಂಟು ಬಿಡ್ತು. ಅಪ್ಪ, ಹೆಂಗೋ ಆಚೆ ಕಡೆ ಕೆಲಸ ಎಲ್ಲ ಮುಗೀತು. ಇನ್ನು ಒಳಗಡೆ ಬಂದರೆ ನೋಡು, ಮನೇಲೆಲ್ಲ ಅದು ಇದೆಲ್ಲ ಬಿಚ್ಚೆಲ್ಲ ಆಡ್ತಿದೆ. ಈ ಕಸದಿಂದ ರಸ ಅನ್ನೋ ಟಾಪಿಕ್ ಈ ಕವರ್ ನೋಡೋದು ಯಾಕೋ ಜ್ಞಾಪಕ ಬರ್ತಿದೆಯಲ್ಲ. ಈ ಕವರಿಂದ ಏನು ಮಾಡೋಣ? ನಾವು ಒಂದು ಟೋಪಿ ಮಾಡ್ಕೊಳ್ಳೋಣ. ಏ ಬೇಡ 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 ಬೇಡ, ಇದು ಕವರು ನನಗೆ ತುಂಬ ಚಿಕ್ಕದಾಗ್ಬಿಡ್ತು ಟೋಪಿಗೆ. ಹೋಗ್ಲಿ, ಹ್ಯಾಂಡ್ ಗ್ಲೌಸ್ ಮಾಡ್ಕೊಳ್ಳೋಣ. ಅಯ್ಯೋ, ಯಾವ್ದು ತುಂಬ ಏನು ಟೈಟ್ ಆಗ್ಬಿಡ್ತಿದೆ. ಬೇಡ ಬೇಡ ಬೇಡ, ಇದು ಯಾಕೋ ವರ್ಕ್ ಆಗ್ತಿಲ್ವಲ್ಲ, ಏನು ಮಾಡಲಿ ನೋಡೋಣ. ಅಮ್ಮ ಏನಾದರೂ ಐಡಿಯಾ ಕೊಡ್ತಾ ಕೇಳಕ್ ಹೋಗೋಣ. ಕೇಳೋಣ ಅನ್ಕೊಂಡಿದ ತಕ್ಷಣನೇ, ಏ ಇದನ್ನ ಯಾಕೆ ನಾನು ಸಾಕ್ಸ್ ಮಾಡ್ಕೋಬಾರ್ದು ಅಂತ ಐಡಿಯಾ ಬಂತು. ಏ ಕರೆಕ್ಟ್ ಅಲ್ಲ ಅಂತೇಳಿ ಎದ್ದು ನಿಂತ್ಕೊಂಡು ಕಾಲಿಗೆ ಅದನ್ನ ಹಂಗೆ ಹಾಕೊಂಡು ಹಂಗೇ ತಳ್ಕೊಂಡೋದೆ. ಆಹಾ, ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ. ಎರಡಕ್ಕಿಂತ ಆ ಹ್ಯಾಂಡ್ ಗ್ಲೌಸ್ ಟೊಪ್ಪಿಗೆನೇ ಇದೇ ಚೆನ್ನಾಗಿದೆಯಲ್ಲ ನನಗೆ ಆಟ ಆಡೋಕ್ಕೆ.
ಅಯ್ಯೋ, ಅದನ್ನ ಅಲ್ಲೇ ಬಿಟ್ಟು ಹೋಗೋಣ ತೆಗಿ. ಅಷ್ಟಪ್ಪ, ಕೆಲಸ ಮಾಡಿ ಮಾಡಿ ಕಾಲೆಲ್ಲ ನೋವು ಬಂತು, ಫುಲ್ ಸುಸ್ತಾಗೋದೆ. ಅಯ್ಯೋ, ನನ್ನ ಕಾಲುಗಳು ಎಷ್ಟು ಚೆನ್ನಾಗಿತ್ತು. ಸ್ಟಾರ್ಟ್ ಮಾಡ್ತಪ್ಪ ನಮ್ಮಮ್ಮ ಆಗಲೇ ಮತ್ತೆ ಕೂಗಕ್ಕೆ. ಯಾವಾಗ ನೋಡು ದಿಯಾ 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 ಅಂತ ಕೂಗ್ತಾನೆ ಇರುತ್ತೆ. ನನ್ನೇನಿದೆ, ಒಂದು 5 ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಡಲ್ಲ. ಹಾಂ, ಎಷ್ಟು ಕೆಲಸ ನನಗೆ. ಈಗಾಗಲೇ ಬಟ್ಟೆ ಕೊಟ್ಟೈತೆ ಸಿಕ್ಕು ಅಂತ ಮಾತಾಡಿದ್ರೆ ಸಾಕು, ದಿಯಾ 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 ಅಂತ ಎಲ್ಲ ಕೆಲಸಕ್ಕೂ ನನ್ನೇ ಕೂಗುತ್ತೆ. ಯಪ್ಪ ಸಾಕಪ್ಪ ಇವ್ರ ಸವಾಸ, ನನಗಂತೂ ಬೇಸತ್ತು ಹೋಗ್ಬಿಟ್ಟೈತೆ. ಏನು ಮಾಡೋಣ ಇದಕ್ಕೆ? ಈ ಟವಲ್ ಹೆಂಗೂ ಇದೆ, ಈ ಟವಲಿಂದ ಉಜ್ಕೊಂಬಿಡೋಣ. ಇಲ್ಲ ಅಂದ್ರೆ ಮತ್ತೆ ನಮ್ಮಮ್ಮ ನನ್ನ ಪದೇ ಪದೇ ಕೂಗ್ತಾನೇ ಇರುತ್ತೆ. ಇದೆಲ್ಲ ಉಜ್ಕೊಂಡು ಕಾಣ್ದಂಗಲ್ಲಿ ಬಚ್ಚಿಕೊಂಬಿಡೋಣ, ಅದೇ ಸರಿ ಹೋಗುತ್ತೆ. Correct, good idea. S ಹಬ್ಬ, ನಾನು ಯಾರಿಗಾದ್ರೂ ಕಾಣಿಸ್ತಾ ಇದ್ದೀನಾ? ಏ ಅಯ್ಯೋ, ಬಿದೋಗ್ಬಿಟ್ನಲ್ಲ. ಇದಾಗಿತ್ತು ಇವತ್ತಿನ video. Thank you, please subscribe.